I have exam tomorrow, so I don't play today. ನನಗೆ ನಾಳೆ ಪರೀಕ್ಷೆ ಇದೆ, ಹಾಗಾಗಿ ನಾನು ಇಂದು ಆಡುವುದಿಲ್ಲ. What time is your office open until? ನಿಮ್ಮ ಕಚೇರಿ ಯಾವ ಸಮಯದವರೆಗೆ ತೆರೆದಿರುತ್ತದೆ? Our car is older than his car. ನಮ್ಮ ಕಾರು ಅವರ ಕಾರಿಗಿಂತ ಹಳೆಯದು. I am new here. ನಾನು ಇಲ್ಲಿಗೆ ಹೊಸಬ. Every half an hour there is a bus. ಪ್ರತಿ ಅರ್ಧ ಗಂಟೆಗೆ ಬಸ್ಸು ಇರುತ್ತದೆ. Yes, it is a very close. ಹೌದು, ಇದು ತುಂಬ ಹತ್ತಿರದಲ್ಲಿದೆ. Is that too big? ಅದು ತುಂಬ ದೊಡ್ಡದಾಗಿದೆ. Is it today's paper? ಇವತ್ತಿನ ಪತ್ರಿಕೆಯೇ? There is a nothing special. ವಿಶೇಷವೇನೂ ಇಲ್ಲ. He was at home. ಅವರು ಮನೆಯಲ್ಲಿ ಇದ್ದರು.